ನನ್ನ.
ಅಮ್ಮ, ಅಮ್ಮ, ಬಾರಮ್ಮ ಮನೆಗೆ. ನ್ಯಾಯ ಮಾಡದಂತೆ ಮನೆಗೆ ಬಾ. ನಾನು ಆಡಿದ ಮಾತಿಂದ ನಿನಗೆ ಬೇಜಾರಾಗಿದ್ರೆ ದಯವಿಟ್ಟು ನನ್ನನ್ನು ಸಂಸ್ಬಿಡಮ್ಮ. ನನ್ನ ಜೊತೆಲಿ ನಿನ್ಗೆ ಇರೋಕೆ ಇಷ್ಟ ಇಲ್ಲ ಅಂದ್ರೆ ಮತ್ತೆ ನ್ಯಾಯ ಮಾಡಿ ಎಲ್ಲಾದ್ರೂ ಇರುವಂತೆ. ಬಾರಮ್ಮ, ಬಾರಮ್ಮ, ಮನೆಗೆ ಹೋಗೋಣ.
ಮೀನಾಕ್ಷಿ, ನಿನಗೆ ನಾನು ಒಳ್ಳೆಯ ಗಂಡನಾಗಿ ಏನು ಸುಖ ನೀಡಲಿಲ್ಲ ಕಣೆ. ಈ ಚಿತ್ರ ವಿಚಿತ್ರ ದೃಶ್ಯಗಳನ್ನು ನೋಡಿ ತಡೆದುಕೊಳ್ಳೋ ಶಕ್ತಿ ನನಗಿಲ್ಲ ಕಣೆ, ನನಗಿಲ್ಲ.
ಅಲ್ಲ, ಪ್ರತಿ ಸಂಜೆನೂ ಹೊರಗಡೆ ಬಂದು ಕೂತ್ಕೊಂತಿದ್ರು, ಇವತ್ತು ಯಾಕೆ ಹೊರಗಡೆನೆ ಬಂದಿಲ್ಲ? ಯಾವ್ದಿದು? ಯಾವುದೋ ಲೆಟ್ರ್ ಬೇರೆ ಇಟ್ಟಿದಾರಲ್ಲ, ಅವರೇ ಬರ್ದಿರೋದ?
ಮೀನಾಕ್ಷಿ, ಈ ಸಂಸಾರ ಬಂಧನ ನನಗೆ ಬೇಡವಾಗಿದೆ. ಕೈ ಹಿಡಿದ ಹೆಂಡತಿನ ಕಾಪಾಡಲಾಗದ ಏಡಿ ಗಂಡನಾಗಿ ನಾನು ಬದುಕಿರೋದಕ್ಕೆ ನನಗೆ ಇಷ್ಟ ಇಲ್ಲ ಕಣೆ. ಆದ್ದರಿಂದ ಈ ಸಂಸಾರ ಬಂಧನದಿಂದ ನಾನು ಬಹುದೂರ ಬಹುದೂರ ಹೋಗ್ತಾ ಇದ್ದೀನಿ.
ನೀನು ಈ ಪತ್ರ ಓದುವ ಹೊತ್ತಿಗೆ ನಿನ್ನ ಗಂಡನ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತೆ. ನನ್ನನ್ನು ಹುಡುಕುವ ಪ್ರಯತ್ನ ಮಾಡಬೇಡ. ಆ ದೇವರು ನಿನಗೆ ಒಳ್ಳೇದು ಮಾಡಲಿ. ಇಂತಿ ನಿನ್ನ ಗುಣಶೇಖರ.
ಇಲ್ಲ ಇಲ್ಲ ರೀ, ಇಲ್ಲ ರೀ, ಎಂತ ಕೆಲಸ ಮಾಡ್ಕೊಬಿಟ್ರಿ ಅಂದ್ರೆ ನೀವು ನನ್ನ ಬಗ್ಗೆ ಒಂದು ಸ್ವಲ್ಪನೂ ಯೋಚನೆ ಮಾಡದೆ ನನ್ನ ಒಬ್ಬಂಟಿಯಾಗಿ ಬಿಟ್ಟೋದ್ರಲ್ಲ. ಈ ಸಮಾಜದಲ್ಲಿ ಒಬ್ಬ ವಿಧವೆಯಾಗಿ ಮಾಡ್ಬಿಟ್ರ ನನ್ನ. ಈ ಸಮಾಜ ನನ್ನ ಗಂಡ ಸತ್ತ ಮುಂಡೆ ಅಂತ ಕರಿಯೋ ಹಾಗೆ ಮಾಡ್ಬಿಟ್ರ. ಇನ್ನು ಮುಂದೆ ನಾನು ಗಂಡ ಸತ್ತ ವಿಧವೆಯಲ್ಲಪ್ಪ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳ ಕೈಗಳಲ್ಲಿ ಬಳೆಗಳು ಇಲ್ಲ, ಇನ್ನಿವಳ ಮುಡಿಯಲ್ಲಿ ಮಲ್ಲಿಗೆಯೂ ಇಲ್ಲ, ಇನ್ನಿವಳ ಕೊರಳಲ್ಲಿ ಮಾಂಗಲ್ಯವಿಲ್ಲ, ಇನ್ನೇಕೆ ಮಗಳ ನಿನಗೆ ಮುತ್ತೈದೆಯ ಪಟ್ಟ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನೀನೆಲ್ಲಿ ನಡೆವೆ ದೂರ.
ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಬಂಧು ಬಾಂಧವರೇ, ನಾನು ಸತ್ತು ನಿಮ್ಮೆಲ್ಲರಿಗೂ ಮಾದರಿ ಆಗ್ಬೇಕು. ನನ್ನಂಥ ಮಕ್ಕಳನ್ನ ನೀವು ಪಡಿಬೇಕು, ಪಡೆದು ಅನುಭವಿಸ್ಬೇಕು ಅಂತ ನಾನು ಹೇಳೋದಿಲ್ಲ. ಯಾಕೆಂದ್ರೆ ನನ್ನಂಥ ಮಕ್ಕಳು ನನ್ನ ಪಾಲ್ಗೆ ಇರಲಿ, ನಿಮ್ ಯಾರಿಗೂ ಬೇಡ. ನನ್ನಂಥ ನನ್ನ ಮಕ್ಕಳಂಥ ಮಕ್ಕಳು ಯಾವ ಶತ್ರುಗಳು ಬೇಡ, ಯಾವ ತಂದೆ ತಾಯಿಗಳಿಗೂ ಬೇಡ.
ಮಾವ, ಯಾರು ಎಲ್ಲಿ ತಪ್ಪು ಮಾಡಿದ್ರು ದಯವಿಟ್ಟು ಕ್ಷಮಿಸ್ಬಿಡು ಮಾವ. ನಡೀರಿ ಮನೆಗೆ. ಮಾವ, ಕೆಟ್ಟ ಜಂತು ಆಗಿದ್ದ ನಾನೇ ಬದಲಾಗಿರ್ಬೇಕಾದ್ರೆ ಇನ್ನೆಲ್ಲರೂ ಬದಲಾಗ್ತಾರೆ. ಬನ್ನಿ ಮಾವ.
ಇಲ್ಲ ಉದ್ಭವ್, ನನ್ನ ಮಕ್ಕಳು ಸರಿಯಾಗುದಿಲ್ಲ. ಅವರು ನಾಯಿ ಬಾಲ ಇದ್ದಂಗೆ, ಅವರು ಯಾವುದೇ ಕಾರಣಕ್ಕೂ ಸರಿಯಾಗುದಿಲ್ಲ. ನನ್ನನ್ನು ಬಿಟ್ಬಿಡು, ನಾನು ಬಹುದೂರ ಹೋಗಿ ನಿಮ್ಮೆಲ್ಲರ ಕಣ್ಮರೆಯಾಗಿ ಸಾಯ್ತೀನಿ ಸಾಯ್ತೀನಿ.
ನಾನ್ ನಿಮ್ಮನ್ನ ಬಿಡಲ್ಲ ಮಾವ, ಬಿಡಲ್ಲ. ನಮ್ಮ ತಂದೆನೂ ಒಳ್ಳೆಯವರಾಗಿದ್ದಾರೆ. ಹಲೋ ಅಪ್ಪ, ನೀವೇ ಮಾತಾಡ್ರಿ. ಹಲೋ
ನೀವು ಮಾತಾಡ್ರಿ, ನಿಮ್ಮ
ಅಪ್ಪ, ಮಾವ ಸಾಯ್ತೀನಿ ಅಂತ ಹೋಗ್ತಾ ಇದ್ದಾರೆ,
ಮಾವನ ಕೊಡೋ
ತಗೊಳ್ಳಿ ಮಾವ.
ಗುಣಶೇಖರ್. ಎಲ್ಲ ಕೊಂಡು ನಡೀತಿದ್ದೀನಿ. ಬಾರಪ್ಪ ಮನೆಗೆ ಬಾ. ಬರ್ಲ ಅಂದ್ರೆ ನನ್ನ ಮೇಲೆ ಆಣೆ, ಇಲ್ಲ ನಿನ್ನ ಮಗಳ ಮೇಲೆ ಆಣೆ.
ಕೇಳಿದ್ರಲ್ಲ ಮಾವ, ಬನ್ನಿ ಬನ್ನಿ ಮನೆಗೆ.
ಆಯ್ತಪ್ಪ, ನೀನು ಇಷ್ಟಾದ್ಮೇಲೆ ಬರ್ತೀನಿ ನಡಿಯಪ್ಪ.
ಮಾವ, ಆ ಪಾರ್ಕಲ್ಲಿ ಕೊಳ್ತೀರಿ, ಅತ್ತೇನ್ ಕರ್ಕೊಂಡು ಬರ್ತೀನಿ.
ಆಯ್ತಪ್ಪ, ಕರ್ಕೊಂಡು ಬರೋಗು.
ಅಪ್ಪ ಅಮ್ಮ, ತಂದೆ ತಾಯಿನ ದೇವರು ಅಂತಾರೆ, ಆದ್ರೆ ನನ್ನ ಪಾಲಿಗೆ ಅಪ್ಪ ಅಮ್ಮ ನಾನು ಮಾಡಿದ್ದಾದ್ರೂ ತಪ್ಪ, ಇಲ್ಲ ನೀವು ಮಾಡಿದ್ದು ತಪ್ಪ? ಯಾಕೆ ಯಾಕೆ ಈ ರೀತಿ ನನ್ನ ಬಾಳಲ್ಲಿ ಈ ರೀತಿ ಆಯ್ತು?
ಏನ್ರಿ ನೀವು ಕಣ್ಣಲ್ಲಿ ನೀರು ಹಾಕೊಂಡು ಒಳ್ಳೆ ಹೆಂಗಸ್ರ ಥರ ಅಳ್ತಿದ್ದೀರಲ್ಲ, ಇವಾಗ ಏನಾಗಿದೆ ಅಂತ, ಏನಾಯ್ತು ಅಂತ?
ಏನಾಯ್ತು ಅಂತ
ಹಾಂ,
ಕೇಳ್ತಿದೀಯಾ? ಏನಾಯ್ತು ಹೇಗಾಯ್ತು ಅಂತ ಏನು ಗೊತ್ತಿಲ್ವಾ?
ಏನಾಯ್ತು ಹೇಳಿ, ಮಂಗೆ ಮರ್ತು.
ನನ್ನಂತ ಮಗನಿದ್ದು ನನ್ನ ತಂದೆ ತಾಯಿಗಳು ಈಗ ಎಲ್ಲಿದ್ದಾರೋ, ಬದುಕಿದಾರೋ ಇಲ್ಲ ಸತ್ತಿದಾರೋ
ಅಯ್ಯೋ,
ಅನ್ನೋದು ಒಂದು ನನಗೆ ಗೊತ್ತಾಗ್ತಾ ಇಲ್ಲ.
ಇಷ್ಟೇನೇನ್ರಿ ನಿಮ್ಮ
ನಾನು ನನ್ನ ತಂದೆ ತಾಯಿಗಳನ್ನ ನೋಡ್ಬೇಕು. ನಾನು ತಪ್ಪು ಮಾಡಿದ್ದೀನಿ, ನಾನು ತಪ್ಪು ಮಾಡಿದ್ದೀನಿ ಅಂತ ನನ್ಗೆ ಅನ್ನಿಸ್ತಾ ಇದೆ. ಹೌದು, ನಾನು ಮಗನಾಗಿ ಅವರ ಪಾಲಿಗೆ ಆಸರೆಯಾಗಿ ನಿಲ್ಬೇಕಾದವನು.
ಈ ದಿನ ಅವರನ್ನ ಅಯ್ಯೋ ಅಪ್ಪ ಅಮ್ಮ.
ಅಯ್ಯೋ ರೀ, ಅವ್ರವ್ರ ಕರ್ಮ ಅವ್ರವರೇ ಅನುಭವಿಸ್ತಾರೆ. ಅಲ್ಲ ರೀ, ನಿಮ್ಮ ಮೇಲೆ ಏನಾದ್ರು ಪ್ರೀತಿ ಇದ್ದಿದ್ದಿದ್ರೆ ಇಷ್ಟೊತ್ತಿಗಾಗಲೇ ಹುಡ್ಕೊಂಡು ಬರ್ಬೋದಾಗಿತ್ತಲ್ಲ. ಅಯ್ಯ ರೀ, ಅವ್ರಿದ್ರೇನು ಸತ್ರೇನು ಬಿಡ್ರಿ.
ದೀಪಾ, ಏನ್ ಮಾತಾಡ್ತಿದ್ಯಾ? ನಾಲ್ಗೆ ಮೇಲೆ ಇಡ್ತಾ ಇರ್ಲಿ. ಏನೇ ತಪ್ಪು ಮಾಡಿದ್ರು ಅವರು ನನ್ನ ತಂದೆ ತಾಯಿ, ಅವರು ನನಗೆ ಜನ್ಮ ಕೊಟ್ಟ ದೇವರು.
ಸಬ್ಬಾಸ್, ತಂದೆ ತಾಯಿ ಮೇಲೆ ಇಷ್ಟಾದ್ರೂ ಪ್ರೀತಿ ಇದೆಯಲ್ಲ.
ಸರ್, ನೀವು?
ಹಾ, ನಾನಾರು ನ್ಯಾಪದಲ್ಲಿ ಇದ್ದೀನಲ್ಲ, ಪರವಾಗಿಲ್ಲ. ಅಲ್ಲ ಕಣಯ್ಯ, ಗಂಡ ಹೆಂಡತಿ ಇಬ್ರು ಬಂದು 20 ಲಕ್ಷ ಸಾಲಕ್ಕೆ ಸೂರುಟಿ ಯಾಕೆ ಹೋದವರು ಬ್ಯಾಂಕಿನ ಕಡೆ ಬಂದು ಅವ್ರು ಕಟ್ಟಿದಾರ ಇಲ್ವಾ ಅಂತ ಒಂದು ಸಾರಾರು ವಿಚಾರಿಸೋಕ್ ಬಂದ್ರ?
ಸರ್, ಅಲ್ಲ ಇವಾಗ ಏನಾಯಿತು ಅಂತ ನಮ್ಮಪ್ಪ ಕಟ್ಟಿದಾರಲ್ಲ ಸರ್.
ಏನ್ ನಿಮ್ಮ ಅಪ್ಪ ಕಟ್ಟಿರೋದು? ನಿಮ್ಮ ಅಪ್ಪ ಎಂತ ದಗಲ್ಬಾಜಿ ಅಂತ ನನ್ಗೆ ಇವಾಗ ಗೊತ್ತಾಯ್ತು. ಹಣ ತಗೊಂಡು ಹೋದವನು ಇಲ್ಲಿವರೆಗೂ ಯಾವುದೇ ಒಂದು ಕಂತನ್ನ ಪಾವತಿ ಮಾಡಿಲ್ಲ. ಅವನಿಂದಾಗಿ ಇವತ್ತು ನೀವು ಬೀದಿಗೆ ಬಂದಿದ್ದೀರಾ ಅಂದ್ರೆ ನಾನೇನ್ ಮಾಡೋಕ್ಕಾಗತ್ತೆ?
ಸರ್, ಏನ್ ಹೇಳ್ತಿದ್ದೀರಾ? ನಾವು ಬೀದಿಗೆ ಬರೋದಾ? ಅದೇನು ಅಂತ ಬಿಡ್ಸಿ ಹೇಳಿ ಸರ್. ನಮ್ಮ ಮಾವನವರು ನಮ್ಗೆ ಹಿತೈಷಿಗಳು, ನಮ್ಗೆ ಒಳ್ಳೇದನ್ನೇ ಮಾಡ್ತಾರೆ ಹೊರ್ತು ಕೆಟ್ಟದ್ ಮಾಡೋದಿಲ್ಲ. ಈಗ ಅವರಿಂದಾಗಿ ನಾವು ಬೀದಿಗೆ ಬರೋದಾ? ಅದೇನ್ ಸ್ವಲ್ಪ ಬಿಡ್ಸಿ ಹೇಳಿ ಸರ್.
ಇಲ್ಲ, ನಮ್ಮಪ್ಪ ಅಂತವ್ರಲ್ಲ ರೀ, ಇದ್ರಲ್ಲಿ ಏನೋ ಮೋಸ ಇದೆ ಗೊತ್ತಾ? ಎಲ್ಲ ಒಂದೇ.
ಶಡ, ಏನಮ್ಮ ಮಾತಾಡ್ತಾ ಇದೀಯಾ? ಡಬಲ್ಗೆ ಮಾಡುವಂತ ದರ್ಜು ನನ್ಗೇನಿದೆ? ನಿಮ್ಮ ಅಪ್ಪನ ಗುಳ್ಳೆನ್ನರಿ ಮಾತಿಗೆ ಬೆಲೆ ಕೊಟ್ಟು ನೀವು ಮೋಸ ಹೋದದ್ದು ಅಲ್ಲದೆ ದೇವ್ರಂತ ಗುಣಶೇಖರ ಮೀನಾಕ್ಷಮ್ಮನ್ನ ಮನೆ ಬಿಟ್ಟು ಓಡಿಸಿದ್ರಿ. ಅವ್ರ ಶಾಪ ನಿಮಗೆ ತಟ್ಟೆ ಇರುತ್ತಾ? ಅವ್ರ ನಿಟ್ಟಿಸ್ರು ನಿಮ್ಮನ್ನ ಕಾಡದೆ ಇರಲ್ಲ, ಬಿಡುವುದಿಲ್ಲ. ನಾಳೆ ಹಣ ಕಟ್ಟಲಿಲ್ಲ ಅಂದ್ರೆ ಇನ್ನು ಒಂದು ತಿಂಗಳಲ್ಲಿ ನಿಮ್ಮ ಮನೆ ಹರಾಜಾಗುತ್ತೆ.
ಹಾ, ನಮ್ಮನೆ ಆಸ್ತಿ ಪಾಸ್ತಿ ಎಲ್ಲ ಹರಾಜಾಗುತ್ತಾ?
ಹಾಗಾದ್ರೆ ನಾನ್ ಖಂಡಿತ ಬದುಕಿರೋಲ್ಲ, ನಾನ್ ಖಂಡಿತ ಬದುಕಿರೋಲ್ಲ.
ಹಾ, ನಿಮ್ಗೊಂದು ಸಂತೋಷದ ವಿಚಾರ. ನಿಮ್ಮ ತಂದೆ ತಾಯಿ ಡೆಪಾಸಿಟ್ ಮಾಡಿದ ಹಣ 1ಕ್ಕೆ 4ರಷ್ಟು ಅಂದ್ರೆ 30 ಲಕ್ಷ ದುಡ್ಡಾಗಿದೆ. ನಿಮ್ಮ ತಂದೆ ತಾಯಿನ ಕರ್ಕೊಂಡು ಬಂದು ಅದು ಅವ್ರ ಸಹಿ, ಅವರು ಒಪ್ಪಿಗೆ ಕೊಟ್ರೆ ನಿಮ್ಮ ಸಾಲದಿಂದ ಮುಕ್ತಿ ಹೊಂದ್ಬೋದು. ನಾನು ನೀನು ಬರ್ತೀನಿ.
ಅಯ್ಯೋ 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 ಅಯ್ಯೋ, 30 ಲಕ್ಷನ ರೀ? ಬನ್ರಿ, ಮಾವನ್ನ ಅತ್ತೆನ ಕರ್ಕೊಂಡು ಬಂದು ಅವ್ರ ಸೇವೆ ಮಾಡೋಣ. 30 ಲಕ್ಷ ರೀ,
ಏನಂದ?
30 ಲಕ್ಷ ಅಂದೆ. ಸಾಲ ತೀರಿಸ್ಬೇಕಲ್ಲ, ಸೇವೆ ಮಾಡೋಣ ಅಂದೆ.
ಅಪ್ಪ ಅಮ್ಮನ ಕರ್ಕೊಂಡ್ ಬರೋಣ ಅಂತೀಯಾ?
30 ಲಕ್ಷ.
ಅವ್ರ ಹತ್ರ ಹಣ ಇದೆ ಅಂತ.
ಅಲ್ಲ ಅಲ್ಲ, ಅವ್ರ ಸೇವೆ ಮಾಡೋಕ್ಕೆ ಅಷ್ಟೇ.
ಅವ್ರೇನ್ ನಿನ್ ಮನೆ ಆಳ? ಅಪ್ಪನ ಮಾತಿಗೆ ಬೆಲೆ ಕೊಟ್ಟು ನಿನ್ನ ಬಣ್ಣದ ಮಾತಿಗೆ ಬೆರಗಾಗಿ ನನ್ನ ತಂದೆ ತಾಯಿಗಳನ್ನ ದೂರ ಮಾಡ್ಕೊಂಡೆ. ಇದಕ್ಕೆ ಸಮನೇ ಇಲ್ಲ. ಆದ್ರೆ ನಿಮ್ಮ ಅಪ್ಪನ ಕೊಂದಾದ್ರೂ ತೀರ್ಸಿ ನಾವು ಸಾಯೋಣ ನಡೆ.
ರೀ, ನಮ್ಮಪ್ಪ ತುಂಬಾ ಒಳ್ಳೆಯವರು. ಅವ್ರು ಈ ರೀತಿ ಮಾಡೋದಕ್ಕೆ ಚಾನ್ಸೇ ಇಲ್ಲ ರೀ. ಇದ್ರಲ್ಲೇನೋ ನಡೆದಿದೆ.
ಏನೇ ನಡೆದಿದೆ?
ಅಮ್ಮ ನೋಡಿ,
ಬ್ಯಾಂಕ್ ಮ್ಯಾನೇಜರ್ ಸುಳ್ಳು ಹೇಳ್ತಾರ?
ಇದ್ರ ಇರ್ಬೋದು, ಯಾರು ಗೊತ್ತು ರೀ.
ನಿನ್ನಂತ ಎತ್ತಿ ಮಾತು ಬೆಲೆ ಕೊಡೋರ್ಗೆಲ್ಲ ಇದೇ ಪರಿಸ್ಥಿತಿ ಆಗೋದು. ಅಮ್ಮ, ನಿಮ್ಮ ಮೇಲೆ ಕೈ ಮಾಡಿದ ಪ್ರತಿಫಲ ನೋಡಮ್ಮ. ಇದಕ್ಕೆಲ್ಲ ಕಾರಣ ಇವಳೆ, ಈ ರಾಕ್ಷಸಿನೇ.
ಹೊಡಿಬೇಡ್ರಿ, ಹೊಡಿಬೇಡ್ರಿ, ಹೊಡಿತಿದ್ದೀರ, ಹೊಡೀರಿ, ಬಡೀರಿ. ಏನ್ರಿ, ನಾನು ಒಬ್ಳೆ ತಪ್ಪು ಮಾಡಿದೀನಾ? ನನ್ನ ಜೊತೆ ತಪ್ಪು ಮಾಡಿದ್ ನೀವು ತಪ್ಪು ಮಾಡಿದ್ರಲ್ಲ, ಆವಾಗೇ ನಿಮ್ ಬುದ್ಧಿ ಲದಿ ತಿಂತಿದ್ದ. ಆದ್ರೂ ಅತ್ತೆ ಮಾವ ಸಾರಿ, ನನ್ನನ್ನ ತಪ್ಪು ಮಾಡೋಕ್ ಬಿಟ್ರಲ್ಲ, ಇವ್ರದ್ದು ಅರ್ಧ ಪಾಲಿದೆ. ಆಯ್ತು, ನಾನು ಬದುಕಿರ್ಬಾರ್ದು, ನಾನು ಸಾಯ್ಬೇಕು.
ನೀನ್ ಸತ್ರ ನಾನು ಸಾಯ್ತೀನಿ ಕಣೆ.
ಮತ್ ಬನ್ನಿ ಸಾಯನ.
ನೀನ್ ಒಬ್ಳೆ ತಪ್ಪು ಮಾಡಿಲ್ಲ, ನಾನು ಕೂಡ ನಿನ್ ಜೊತೆ ಸೇರಿ ತಪ್ಪು ಮಾಡಿದ್ದೀನಿ.
ಮತ್ತೆ ಇಬ್ರಿಗೂ ಪಾಲಿದೆ ಅಲ್ಲ, ಬನ್ನಿ ಸಾಯನ.
ನಮ್ಮ ಅಪ್ಪನ ಹತ್ರ ಹೋಗಿ ಮನೆ ಹರಾಜಾಗ್ತಿದೆ, ನಿನ್ನ ಹೆಸರಲ್ಲಿರೋ ದುಡ್ಡು ಕೊಡು ಅಂತ ಯಾವ ಮುಖ ಹೊತ್ಕೊಂಡು ಹೋಗಿ ಕೇಳಲಿ?
ರೀ, ಆದ್ರೂ ರೀ
ಅವರನ್ನ ಸಂಸಿ ಅಂತ ಕೇಳೋ ಯೋಗ್ಯತೆನೂ ನನಗಿಲ್ಲ. ನೋಡು, ದೇವ್ರಂತ ತಂದೆ ತಾಯಿಗಳಿಗೆ ಮುಖ ತೋರ್ಸಕ್ಕೂ ನನ್ನಿಂದ ಸಾಧ್ಯವಿಲ್ಲ. ತಗೋಬಾ ಹಗ್ಗನ, ನೇಣ ಕೊಳ್ಳೋಣ.
ರೀ ಬನ್ರಿ ಇಲ್ಲಿ.
ಆದ್ರೂ ಸಾಯೋದಕ್ಕಿಂತ ಮುಂಚೆ ಇನ್ನೊಂದ್ಸತಿ ಚೆನ್ನಾಗಿ ಯೋಚನೆ ಮಾಡಿ ಅತ್ತೆ ಮಾವನ್ ಕರ್ಕೊಂಬಂದು 30 ಲಕ್ಷ ಇಸ್ಕೊಂಡು ಸಾಲ ತೀರ್ಸೋಣ, ಇಲ್ಲ ಸಾಯೋಣ ಅಂತ.
ಏ ನಾನೇ ಕತ್ತಿಸ್ಬಿಡ್ತೀನಿ ನಿನ್ನ.
ಬೇಡ, ಸಾಯೋಣ, ಬೇಡ ಬೇಡ, ಸಾಯೋಣ.
ನಡ ಹಾಕ ನಡ. ಅಪ್ಪ ಅಮ್ಮ ನಮ್ಮನ್ನ ಸಂಸೆ ಮುಂದಿನ ಜನ್ಮ ಅಂತ ಒಂದಿದ್ರೆ ನಿನ್ ಮಗನಾಗಿ ಹುಟ್ಟಿ ನಿಮ್ ಸೇವೆ ಮಾಡ್ತೀನಿ. ಈ ಜನ್ಮಕ್ಕೆ ನಿಮ್ಗೆ ತೊಂದರೆ ಕೊಟ್ಟಕ್ಕ ನನ್ನನ್ನ ಕ್ಷಮಿಸಿ. ನಾನು ಸತ್ತು ನಮ್ಮ ಸಾವಿನ ನೋವನ್ನು ಅದು ನುಂಗುವುದು ನಿಮ್ಗೆ.
ದೇವ್ರೇ, ನಾನ್ ಪಾಪದವಳು ಅಂತ ಅನ್ಸಿದ್ರೆ ನಾನ್ ಸಾಯೋದ್ರೊಳಗಡೆ ಯಾರಾದ್ರೂ ಬಂದು ನನ್ನನ್ನ ಕಾಪಾಡ್ಲಿ, ಯಾರಾದ್ರೂ ನನ್ ಸಾಲ ತೀರಿಸ್ಲಿ. ನಮ್ಮಪ್ಪ ಮಾಡಿರೋ ತಪ್ಪು ನನ್ ಪ್ರಾಣ ತಗೋಬೇಡ. ಸಾಯ್ತೀನಿ. ಏ ಬರಲ್ಲ ಹಾಕೊಳ್ರಿ, ಸಾಯೋಣ ಅಂತ.
ದೀಪಾ, ನಾವು ಮಾಡಿದ ತಪ್ಪಗ ನಾವೇ ಶಿಕ್ಷೆ ಅನುಭವಿಸೋಣ ಕಣೆ.
ಆಯ್ತು, ಚಪ್ಪಳೆ.
ನೆಗಿ ಕೇಳಕ.
ಆಯ್ತು ರೀ. ಅವ್ರು ಬರಲ್ಲ ಕಣ, ಲೈಟ್ ಆಫ್ ಮಾಡೋ ಬಡ್ಡದೆ.
ಅಣ್ಣ, ಅದಕ್ಕೆ
ಎಷ್ಟು ಬೇಗ ಬಂದಪ್ಪ. ಅಯ್ಯೋ, ನಾನು ಹೇಳಿಲ್ವಾ ದೇವ್ರು ಬಂದೇ ಬರ್ತಾನೆ ಅಂತ. ನನ್ನ ಮೈದನ
ಏನಣ್ಣ, ನೀ ದೊಡ್ಡವರಾಗಿ ನೀವೇ ಇಂಥ ಕೆಲಸ ಮಾಡೋದ?
ಸುಂದರ್ ಸುಂದರ್, ನಮ್ಮನ್ನ ಯಾತಕ್ಕ ಕಾಪಾಡ್ತಾ ಇದೀಯಾ? ನಾವು ದ್ರೋಹಿಗಳು ಕಣ, ದ್ರೋಹಿಗಳು.
ಅಣ್ಣ
ನಾವು ಬದುಕಿರ್ಬಾರ್ದು ಕಣ, ಬದುಕಿರ್ಬಾರ್ದು.
ಅಣ್ಣ, ಸಾವೇ ಎಲ್ಲದಕ್ಕೂ ಪರಿಹಾರ ಅಲ್ಲ ಅಣ್ಣ. ನನಗೆ ದಾರಿಯಲ್ಲಿ ಬ್ಯಾಂಕ್ ಮ್ಯಾನೇಜರ್ ಸಿಕ್ಕಿ ಎಲ್ಲ ವಿಚಾರನೂ ತಿಳಿಸಿದ್ರು. ನಾನು ಇದೇ ಪರಿಸ್ಥಿತಿಯಲ್ಲಿ ನೀವು ಇಂಥ ನಿರ್ಧಾರ ತಗೊಂಡಿದ್ದೀರ ಅನ್ಕೊಂಡು ಇಲ್ಲಿಗೆ ಓಡೋಡಿ ಬಂದೆ. ಆದ್ರೆ ಆ ದೇವರು ದೊಡ್ಡವನಣ್ಣ, ಸರಿಯಾದ ಸಮಯಕ್ಕೆ ನಾನು ಬಂದೆ.
ಸುಂದರ್,
ಪಾಪ,
ಸುಂದರ್, ನಿನಗೆ ಮಾಡಿರೋ ಮೋಸಕ್ಕೆ ದೇವರು ನನಗೆ ಸರಿಯಾದ ಶಿಕ್ಷಣೆ ಕೊಟ್ಟಪ್ಪ. ಆದ್ರೂ ದೇವ್ರ ರೂಪದಲ್ಲಿ ಬಂದು ನೀನು ನನ್ನ ಕಾಪಾಡ್ಬಿಟ್ಟೆ. ನಿನಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದಪ್ಪ.
ನಾವು ತಿಳ್ಕೊಂಡಿರೋದು ತಪ್ಪು. ಯಾವ ಯಾವ ಕಾಲಕ್ಕೆ ಏನಾಗಬೇಕೋ ಅದಾಗೇ ತೀರ್ಬೇಕು. ನಾವು ಮಕ್ಕಳಾಗಿ ತಂದೆ ತಾಯಿಗಳಿಗೆ ಮಾಡಬೇಕಾದ ಕರ್ತವ್ಯನ ಮರೆತು ನಮ್ಮದೇ ಆದ ಸುಖ ಸಂತೋಷಗಳಿಗೆ ಪ್ರಯತ್ನ ಪಟ್ಟರೆ ಆ ಕಡೆ ಅವರಿಗೂ ಸುಖವಿಲ್ಲ, ಅವರ ನಿಟ್ಟುಸಿರು ನಮ್ಮನ್ನ ಕಾಡೋದೇ ಬಿಡೋದಿಲ್ಲ. ನೋಡಿ, ಈಗಾಗಿರೋದನ್ನ ಮರೆತು ತಂದೆ ತಾಯಿ ಹತ್ರ ಹೋಗಿ ಕ್ಷಮೆ ಕೇಳಿ ಎಲ್ಲರೂ ಒಟ್ಟಾಗಿ ಬಾಳೋಣ. ಬನ್ನಿ ಹೋಗೋಣ.
ಹಾಗೆ ಆಗ್ಲಿ ರೀ, ನಡ್ರಿ.
ಅದಕ್ಕೆ ಮೊದಲು ಇವರಪ್ಪನ್ಗ ಬುದ್ಧಿ ಕಲ್ಸಿ ಆಮೇಲೆ ಬರ್ತೀವಿ. ನಡಿಯೋ.
ಬಾಣ, ನಾನು ಬರ್ತೀನಿ.
ನನ್ ಬುಡಕ್ಕೆ ಬರ್ತಾರಲ್ಲಪ್ಪ.
ಬಾ ನಿಮ್ಮ
ತುಳ್ದಾಕ್ ಬಿಡುಮ.
ಬಂದೆ ಬಂದೆ, ಬರ್ತೇನೆ ಬರ್ತೇನೆ.
ಅಪ್ಪನ.
ಎಲ್ಲಿದೆ?
ಹೇಳ್ಕೊಂಡು.
ತಾನೊಂದು ನೆನೆದರೆ ಮಾನವ, ಬೇರೊಂದು ಬಗೆವುದು ದೈವ. ತಾನೊಂದು ನೆನೆದರೆ ಮಾನವ, ಬೇರೊಂದು ಬಗೆವುದು ದೈವ. ಆ ದೈವವ ಮರೆತರೆ ಜೀವ ಪಡೆವುದು ನೂರೆಂಟು ನೋವ, ಪಡೆವುದು ನೂರೆಂಟು ನೋವ.
ಅಯ್ಯೋ ರೀ, ಬಿಡ್ರಿ, ಬರ್ತೀನಿ.